ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಕಾರ್ಯಕ್ರಮದಲ್ಲಿ ಪ್ರಥಮ ಚಿಕಿತ್ಸೆ ಈ ಕುರಿತು ಮಾಹಿತಿ ನೀಡುತ್ತಾರೆ ಡಾ.ಪಿ.ನಾರಾಯಣ್.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಶ್ರೋತೃ ಬಂಧುದವರಿಗೆ ಶಿವಮೊಗ್ಗ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪರವಾಗಿ ಶುಭಕಾಮನೆಗಳನ್ನು ಹೇಳ್ತಾ, ನಾನು ಡಾಕ್ಟರ್ ಪಿ ನಾರಾಯಣ್ ಅಂತ ಶಿವಮೊಗ್ಗದಲ್ಲಿ ಕಳೆದ 56 ವರ್ಷಗಳಿಂದ ಫ್ಯಾಮಿಲಿ ಫಿಸಿಷಿಯನ್ ಅಂದರೆ ಕುಟುಂಬ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನನ್ನದೇ ಒಂದು ಆಸ್ಪತ್ರೆ ಇದೆ, ಶರಾವತಿ ನರ್ಸಿಂಗ್ ಹೋಮ್ ಅಂತ. ಇದ್ರ ಜೊತೆಗೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೇನೆ ನಾನು. ನಮ್ಮ ದಿನನಿತ್ಯದ ಜೀವನದಲ್ಲಿ ಒದಗಿ ಬರುವಂಥ ಸಣ್ಣ ಪುಟ್ಟ ಘಟನೆಗಳಿಗೆ, ಅಂದರೆ ವೈದ್ಯಕೀಯವಾದ ಘಟನೆಗಳಿಗೆ ಯಾವ ರೀತಿ ಪ್ರಥಮ ಚಿಕಿತ್ಸೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾನಿಲ್ಲಿದ್ದೇನೆ. ನಮ್ಮ ಶಿವಮೊಗ್ಗ IMA ಈಗ 70 ವರ್ಷವನ್ನು ಪೂರೈಸಿ ಅಮೃತ ಮಹೋತ್ಸವವನ್ನು ಆಚರಿಸಬೇಕಾದ್ರೆ ಈ ಉಪನ್ಯಾಸ ಸರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಾನು ಇಂದಿನ ಉಪನ್ಯಾಸ ಸರಣಿಯ ಪ್ರಧಾನ ವಿಷಯಕ್ಕೆ ಬರ್ತೇನೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಮನೆಯಲ್ಲಿರ್ಬೋದು, ಫ್ಯಾಕ್ಟ್ರಿಯಲ್ಲಿರ್ಬೋದು, ರಸ್ತೆ ಮೇಲೆ ಇರ್ಬೋದು, ಶಾಲೆಯಲ್ಲಿರ್ಬೋದು, ಎಲ್ಲೇ ಇರ್ಬೋದು, ನಮಗೆ ಏನೇನೋ ಆರೋಗ್ಯ ಸಮಸ್ಯೆಗಳು ಉದ್ಭವ ಆಗ್ತವೆ. ಬಿದ್ದು ಗಾಯ ಮಾಡ್ಕೊಳ್ಬೋದು, ಸುಟ್ಟು ಗಾಯ ಆಗ್ಬೋದು, ಎಲ್ಲೋ ಮೈಗೆ ಒಂದು ಪಿನ್ ಚುಚ್ಚಬೋದು, ಎಲ್ಲೋ ದೊಡ್ಡ ಅಪಘಾತ ಆಗ್ಬೋದು, ಇದಕ್ಕಿದ್ದಂಗೆ ಜ್ವರ ಬರ್ಬೋದು, ಉಸಿರಾಟ ತೊಂದರೆ ಆಗ್ಬೋದು, ಇಲ್ಲ ಫಿಟ್ಸ್ ಬರ್ಬೋದು. ಹೀಗೆ ಅಪರೂಪದ ಅಂತ ಹೇಳುವಾಗಿಲ್ಲ, ನಮ್ಮ ವೈದ್ಯಕೀಯ ಸಮಸ್ಯೆಗಳು ನಮಗೆ ಯಾವಾಗ, ಎಲ್ಲಿ, ಹೇಗೆ ಕಾಡ್ತವೆ ಅನ್ನೋದಕ್ಕೆ ನಮಗೆ ಯಾವ ನಿರ್ಬಂಧವೂ ಇಲ್ಲ, ಯಾವಾಗ ಬೇಕಾದರೂ ಆಗ್ಬೋದು. ಅದೆಲ್ಲ ಆದಾಗ ಅಂಥ ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ಪಕ್ಕದಲ್ಲಿ ಯಾವ ವೈದ್ಯವೂ ಇರೋದಿಲ್ಲ, ಯಾವ ಶುಶ್ರೂಷೆಗೂ ಅವಕಾಶ ಇರೋದಿಲ್ಲ, ಆಸ್ಪತ್ರೆ ಎಷ್ಟೋ ದೂರದಲ್ಲಿರ್ತದೆ. ಇದೆಲ್ಲ ಇದ್ದಾಗ ಅಂಥ ತುರ್ತು ಪರಿಸ್ಥಿತಿಯಲ್ಲಿ ಇಂಥ ಪರಿಸ್ಥಿತಿಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದಕ್ಕೆ ಪ್ರಥಮ ಚಿಕಿತ್ಸೆ ಒಂದು ವಿಚಾರ. ಪ್ರಥಮ ಚಿಕಿತ್ಸೆ ಎಂದು ಏನು? ಯಾವುದೇ ಸನ್ನಿವೇಶ ಬರಲಿ ಕೂಡಲೇ ಅವರಿಗೆ ಬೇಕಾದಂಥ ತುರ್ತು ಚಿಕಿತ್ಸೆಯನ್ನು ಇರುವ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು, ನಮ್ಮ ಸುತ್ತಮುತ್ತ ಏನಿದೆಯೋ ಅದನ್ನೇ ಉಪಯೋಗಿಸ್ಕೊಂಡು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಇದ್ರ ಜೊತೆಗೆ ಈಗ ಏನೋ ಒಂದಷ್ಟು ಡ್ಯಾಮೇಜ್ ಆಗಿದೆ, ಇದು ಇನ್ನೂ ಜಾಸ್ತಿ ಉಲ್ಬಣ ಆಗದಿದ್ದಂತೆ ತಡೆಯುವುದು ನಮ್ಮ ಎರಡನೇ ಗುರಿ. ಮೂರನೇ ಗುರಿ, ಪಾಪ ಅವನು ಬಿದ್ದೋ ಗಾಯ ಮಾಡಿಕೊಂಡೋ ಯಾವುದರಿಂದ ನೋವಿನಿಂದ ಒದ್ದಾಡ್ತಿರ್ತಾನೆ, ಆ ನೋವಿಗೆ ಉಪಶಮನ. ಇದು ಜೊತೆಗೆ ನಾಲ್ಕನೇ ಗುರಿ, ಇದೆಲ್ಲದರಿಂದ ಆದಷ್ಟು ಬೇಗ ಅವನು ಚೇತರಿಸಿಕೊಳ್ಳುವಂತೆ ಅವನಿಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು.
ಇದಕ್ಕೆ ಕೆಲವು ಉದಾಹರಣೆಗಳನ್ನು ತಗೊಂಡು ನಾನು ಏನು ಮಾಡ್ಬೋದು, ಏನು ಮಾಡಬಾರ್ದು ಅಂತ ಹೇಳ್ತೇನೆ. ಮೊದಲನೇದು, ಸರ್ವೇ ಸಾಮಾನ್ಯವಾಗಿ ನಮಗೆ ಅಲ್ಲಲ್ಲಿ ಆಗ್ತಕ್ಕಂಥ ಗಾಯಗಳು. ಬಿದ್ದಾಗ ಗಾಯ ಆಗ್ಬೋದು, ಈ ಹುಡುಗರು ಪೆನ್ಸಿಲ್ ಹೇರಬೇಕಾದ್ರೆ ಕೈಯನ್ನೇ ಹೆರ್ಕೋತಿದ್ರು, ಮನೆಯಲ್ಲಿ ತಾಯಿಯಂದು ತರಕಾರಿ ಹಚ್ಚಬೇಕಾದ್ರೆ ಕೈಯನ್ನೇ ಕೊಯ್ಕೋಬೋದು, ಏನೇನೋ ಕಾರಣಗಳಿಂದ ಗಾಯ ಆಗ್ಬೋದು. ಈ ಗಾಯ ಆದಾಗ ನಾವು ಸಾಮಾನ್ಯವಾಗಿ ನೋಡೋದು, ಆ ಗಾಯದಲ್ಲಿ ಒಂದಷ್ಟು ರಕ್ತಸ್ರಾವ ಆಗ್ತದೆ. ರಕ್ತಸ್ರಾವ ಆದ ಕೂಡಲೇ ನಮ್ಮ ಜನಗಳಿಗೆ ಗಡಿಬಿಡಿ ಆಗುತ್ತೆ, ಅಯ್ಯೋ ರಕ್ತ ಅಂತ ಹೇಳ್ಬಿಟ್ಟು ಅದನ್ನು ರಕ್ತಸ್ರಾವ ನಿಲ್ಲಿಸ್ತೀನಿ ಅನ್ನೋ ಆಸೆಯಿಂದ ಅದ್ರ ಮೇಲೆ ಮನೆಯಲ್ಲಿ ಏನೇನು ವ್ಯವಸ್ಥೆ ಇದೆಯೋ, ಕಾಫಿ ಪುಡಿ ಇರ್ಬೋದು, ಅರಿಶಿನ ಪುಡಿ ಇರ್ಬೋದು, ಟೀ ಪುಡಿ ಇರ್ಬೋದು, ಯಾವುದೋ ಸೊಪ್ಪು ಸದನ್ನೆಲ್ಲ ಅರೆದು ತರ್ಬೋದು, ಸುಣ್ಣ ಹಾಕ್ತಾರೆ, ವೀಳ್ಯದೆಲೆ ರಸ ಹಾಕ್ತಾರೆ, ಮಣ್ಣು ಸೆಗಣಿ ಏನೇನೋ ತಂದು ಅದ್ರ ಮೇಲೆ ಮುಚ್ಚುತ್ತಾರೆ. ಇದು ತಪ್ಪು. ಗಾಯಕ್ಕೆ ಈ ಥರದ ಯಾವ ಪರಕೀಯ ವಸ್ತುಗಳನ್ನು ಯಾವ ಕಾರಣಕ್ಕೂ ಹಾಕಬಾರ್ದು. ಕಾರಣ, ಈ ಪರಕೀಯ ವಸ್ತುಗಳು ಹಾಕೋದ್ರಿಂದ ನಿಮ್ಮ ರಕ್ತಸ್ರಾವ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಎರಡನೇದು, ಈ ಪರಕೀಯ ವಸ್ತುಗಳು ಹಾಕೋದ್ರಿಂದ ಗಾಯಕ್ಕೆ ಅನಾವಶ್ಯಕವಾಗಿ ಬ್ಯಾಕ್ಟೀರಿಯಾಗಳನ್ನು ಇಂಟ್ರೊಡ್ಯೂಸ್ ಮಾಡಿ ಸ್ವಚ್ಛವಾದ ಗಾಯದಲ್ಲಿ ಕೀವಾಗುವುದಕ್ಕೆ ನೀವು ಪ್ರೇರೇಪಣೆ ಕೊಡ್ತೀವಿ. ಅದಕ್ಕೆ ಏನು ಮಾಡಬೇಕು? ಗಾಯ ಎಲ್ಲೇ ಆಗಲಿ ಯಾವಾಗಲೇ ಆಗಲಿ ರಕ್ತಸ್ರಾವ ಆಗುತ್ತೆ. ಆ ರಕ್ತಸ್ರಾವ ನಿಲ್ಲಿಸೋದಕ್ಕೆ ಮತ್ತೇನೂ ಮಾಡಬೇಕಾಗಿಲ್ಲ. ನಿಮ್ಮ ಪಕ್ಕದಲ್ಲಿ ಯಾವುದೋ ಬಟ್ಟೆ ಇರ್ತದೆ, ಅದರಲ್ಲೂ ಹತ್ತಿಯ ಬಟ್ಟೆ, ಹೊಸ ಬಟ್ಟೆ ಆದರೆ ಭಾಳ ಒಳ್ಳೆಯದು, ಹಳೆ ಬಟ್ಟೆ ಆದರೂ ಅಡ್ಡಿಲ್ಲ. ಚೊಕ್ಕಟವಾಗಿರುವ ಬಟ್ಟೆಯನ್ನು ಹರಿದು ಮಡಿಕೆ ಮಾಡಿ ಗಾಯದ ಮೇಲೆ ಇಟ್ಟು 5 ನಿಮಿಷ ಒತ್ತಿ ಹಿಡ್ಕೊಳ್ಳಿ, ಎಂಥದೇ ರಕ್ತಸ್ರಾವ ನಿಂತು ಹೋಗ್ತದೆ. ನಿಮ್ಮ ಹತ್ರ ಒತ್ತಿ ಹಿಡ್ಕೊಳ್ಳೋಕ್ಕಾಗದೆ ಹೋದರೆ ಆ ಪಟ್ಟಿಯನ್ನು ಆ ಗಾಯದ ಮೇಲೆ ಇಟ್ಟು ಇನ್ನೊಂದು ಬಟ್ಟೆ ತಗೊಂಡು ಅದಕ್ಕೊಂದು ಸುತ್ತ ಬ್ಯಾಂಡೇಜ್ ಕಟ್ಟಿ, ಬ್ಯಾಂಡೇಜ್ ಅಂದರೆ ಸುತ್ತ ಒಂದು ಪಟ್ಟಿ ಕಟ್ಟಿ. ಹೆಚ್ಚಿನ 100ಕ್ಕೆ 95% ಗಾಯಗಳು ಇದೇ ಪ್ರಯೋಗದಿಂದ ರಕ್ತಸ್ರಾವ ನಿಂತು ಹೋಗ್ತದೆ. ಅದಾದ ನಂತರ ಆ ಗಾಯದ ಪ್ರಮಾಣ ಏನು, ಏನಾಗಿದೆ ಅಂತ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು. ಇದಕ್ಕೆ ಹೋಗಿ ಯಾವುದೇ ಗಾಯ ವಾಸಿಯಾಗೋದಕ್ಕೆ ನಮ್ಮ ದೇಹದಲ್ಲಿ ದೇಹದ್ದೇ ಆದ ಪ್ರಕ್ರಿಯೆಗಳು ಉದ್ಭವ ಆಗ್ತವೆ. ತನ್ನಿಂದ ತಾನೇ ವಾಸಿ ಆಗೋದಕ್ಕೆ ಗಾಯಕ್ಕೆ ವ್ಯವಸ್ಥೆ ಇದೆ, ಅದರಿಂದ ವಾಸಿ ಆಗ್ತದೆ. ನೀವು ಏನು ಹಾಕಿ ಏನು ಹಾಕದೆ ಹೋಗಿ ಅದು ತನ್ನಿಂದ ತಾನೇ ವಾಸಿ ಆಗ್ತದೆ. ಇದಿಷ್ಟು ಮಾಡಿದರೆ ಸಾಕು. ಇನ್ನು ಗಂಭೀರವಾದ ಗಾಯಗಳಾದರೆ ಆದಷ್ಟು ಬೇಗ ಆಸ್ಪತ್ರೆಗೆ ಸಾಗಿಸ್ಬೇಕಷ್ಟು ಬಿಟ್ಟು ನೀವು ಮತ್ತೆ ರಕ್ತಸ್ರಾವ ನಿಲ್ಲಿಸೋದಕ್ಕೆ ನಾನು ಹೇಳಿದ ಬಿಟ್ಟು ಮತ್ತೇನೂ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ಎರಡನೇದು ಸುಟ್ಟ ಗಾಯಗಳು. ಮನೆಯಲ್ಲಿ ಒಲೆ ಹಚ್ಚಬೇಕಾದ್ರೆ ಒಲೆ ಫ್ಲೇಮ್ ಮೈ ಮೇಲೆ ಬರ್ಬೋದು, ಇಲ್ಲ ಬಿಸಿ ನೀರನ್ನು ಕೆಳಗಿಳಿಸ್ಬೇಕಾದ್ರೆ ಬಿಸಿ ನೀರು ಹಾಕೋಬೋದು, ದೀಪಾವಳಿ ಸೀಸನ್ನಲ್ಲಿ ಪಟಾಕಿ ಹಚ್ಚುವಾಗ ಸುಟ್ಕೊಳ್ಬೋದು. ಸಾಮಾನ್ಯವಾಗಿ ಸುಟ್ಟ ಗಾಯ ಆದಾಗ ಜನಗಳು ಗಾಯದ ಮೇಲೆ ನೀರು ಹಾಕಬೇಡಿ, ಆ ಗಾಯದ ಮೇಲೆ ಜೇನುತುಪ್ಪ ಸುರಿತವೆ, ಸೀಮೆಎಣ್ಣೆ ಸುರಿತವೆ, ಸೆಗಣಿ ತಂದು ಹಾಕ್ತವೆ, ಇನ್ನೇನೇನೋ ತಂದು ಹಾಕ್ತವೆ. ಅದು ಏನೂ ಮಾಡಬೇಡಿ. ಸುಟ್ಟ ಗಾಯ ಆದಾಗ ಬೊಬ್ಬೆ ಹೊಡ್ಕೊಳ್ಳುವಷ್ಟು ಉರಿ ಆಗ್ತಾ ಇರ್ತದೆ. ಅವನಿಗೆ ಉಪಶಮನ ಕೊಡಬೇಕಾದ್ರೆ, ಆ ಗಾಯದಿಂದ ಹೆಚ್ಚಿನ ವಿಶ್ರಾಂತಿ ಸಿಗಬೇಕಾದ್ರೆ ಗಾಯದ ಮೇಲೆ ತಣ್ಣೀರನ್ನು ಹಾಕಿ. ನೀರು ಹಾಕಿದರೆ ಬೊಬ್ಬೆ ಬರ್ತದೆ ಅನ್ನುವಂಥ ಪ್ರತೀತಿ ನಮ್ಮಲ್ಲಿ ಭಾಳ ಇದೆ. ದಯವಿಟ್ಟು ಗಮನಿಸಿ, ನಿಮ್ಮ ಸುಟ್ಟ ಗಾಯದಲ್ಲಿ ಬೊಬ್ಬೆ ಬರೋದಕ್ಕೂ ನೀವು ನೀರು ಹಾಕೋದಕ್ಕೂ ಏನೂ ಸಂಬಂಧ ಇಲ್ಲ. ಆ ಸುಟ್ಟ ಗಾಯಕ್ಕೆ ಉಪಶಮನ ಮಾಡೋದು ಒಂದೇ ನಿಮ್ಮ ಕರ್ತವ್ಯ. ಅದು ಬೊಬ್ಬೆ ಬರೋದೋ ಬರೋದಿಲ್ಲವೋ ಅನ್ನೋದು ಗಾಯದ ಎಷ್ಟು ಒಳ ಹೊಕ್ಕಿದೆ, ಚರ್ಮದ ಎಷ್ಟು ಪದರ ಅದರಲ್ಲಿ ಇನ್ವಾಲ್ವ್ ಆಗಿದೆ ಅನ್ನೋದ್ರ ಮೇಲೆ ಬೊಬ್ಬೆ ಬರ್ತದೋ ಇಲ್ವೋ ಅನ್ನೋದು.
ತೀರ್ಮಾನ ಆಗ್ತದೆ. ಇನ್ನು ಕೆಲವು ಸತಿ ನೀವು ಹೋಗುವಾಗಲೇ ಗಾಯದಲ್ಲಿ ಬೊಬ್ಬೆ ಬಂದಿರ್ತದೆ, ಆ ಬೊಬ್ಬೆನ ಏನೂ ಮಾಡಬೇಡಿ, ಹಾಗೇ ಬಿಡಿ ಅದನ್ನು. ಅದ್ರ ಮೇಲೆ ಕ್ಲೀನಾದ ಬಟ್ಟೆ ಇಟ್ಟು ಆಸ್ಪತ್ರೆಗೆ ಒಂದು ಸಾಗಿಸಿ, ಯಾವ ಔಷಧಿಗಳು ಹಾಕಬೇಡಿ. ಸಾಧ್ಯವಾದಷ್ಟು ಜಾಗ್ರತೆ, ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ. ಸುಟ್ಟ ಗಾಯ ಆಯಿತು, ನಿಜವಾದ ಗಾಯ ಆಯಿತು. ಇನ್ನು ಕೆಲವು ಸತಿ ಕೆಲವು ವಿಶೇಷವಾದ ಸಂದರ್ಭಗಳು ನಿತ್ಯ ಹೋಗ್ತಾ ಇರ್ತೇವೆ, ರಸ್ತೆ ಮೇಲೋ ಮನೆಯಲ್ಲೋ ಎಲ್ಲೋ, ಇದ್ದಕ್ಕಿದ್ದಾಗೆ ಕಣ್ಣಿಗೇನೋ ಕಸ ಬೀಳ್ತದೆ ಅಥವಾ ಯಾವುದೋ ಹುಳ ಹಪ್ಪಟೆ ಕಣ್ಣೊಳಗೆ ಹೋಗ್ತದೆ. ನಮ್ಮ ಸಾಮಾನ್ಯವಾದ ಪ್ರತಿಕ್ರಿಯೆ ಏನಪ್ಪ ಅಂದರೆ ಆವಾಗ ಕಣ್ಣನ್ನು ಉಜ್ಕೋತೇವೆ ಕಣ್ಣನ್ನು. ಇದನ್ನು ಖಂಡಿತ ಮಾಡಬಾರ್ದು. ಆವಾಗ ಮಾಡಬೇಕಾದ ಪ್ರಥಮ ಚಿಕಿತ್ಸೆ ಏನಪ್ಪ ಅಂದರೆ ಸುಮ್ಮನೆ ಕಣ್ಣನ್ನು ಮುಚ್ಚಿ ಒತ್ತಿ ಹಿಡ್ಕೊಳ್ಬೇಕು, ಮತ್ತೇನು ಮಾಡಬೇಡಿ. ಯಾವ ಕಾರಣಕ್ಕೂ ಕಣ್ಣನ್ನು ಉಜ್ಜಬೇಡಿ. ಉಜ್ಜಿದ್ರೆ ಏನಾಗುತ್ತೆ, ಒಳಗಿರ್ತಕ್ಕಂಥ ಕಾರ್ನಿಯ ಇದಕ್ಕೆಲ್ಲ ಡ್ಯಾಮೇಜ್ ಆಗಿ ಮುಂದೆ ಕುರುಡಿಗೆ ಕಾರಣ ಆಗೋ ಸಾಧ್ಯತೆ ಇದೆ. ಮುಚ್ಚಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಆದ ನಂತರ ಆಸ್ಪತ್ರೆ ಕೂಡಲೇ ಹೋಗೋಕ್ಕಾಗದೆ ಹೋದರೆ ರೋಗಿಯನ್ನು ಮಲಗಿಸ್ಬಿಟ್ಟು ಕಣ್ಣನ್ನು ತೆರೆಸಿ ಆ ಕಣ್ಣಿನ ಮೇಲೆ ನೀರಿನ ಧಾರೆಯನ್ನು ಬಿಡಿ. ಒಂದು ಲೋಟದಲ್ಲಿ ನೀರು ತಗೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನೀರಿನ ಧಾರೆಯನ್ನು ಬಿಡಿ. ಆ ಕಸ ಏನಾದಿದ್ದು ಅದ್ರಲ್ಲಿ ತೊಳೆದು ಹೋಗ್ತದೆ. ನೀವಾಗೆ ಅದನ್ನೇನೂ ಮಾಡೋಕ್ಕೆ ಹೋಗಬೇಡಿ. ಇನ್ನು ಕೆಲವು ನಮ್ಮಲ್ಲಿ ಬುದ್ಧಿವಂತಿದ್ದಾವೆ, ಕಣ್ಣನ್ನು ಹತ್ತಿರ ಹಿಡ್ಕೊಂಡು ಊದೋದು, ಕಣ್ಣೊಳಗೆ ನೀರನ್ನು ಮುಳುಗಿಸೋದು, ಇದೆಲ್ಲ ಇಂಪ್ರಾಕ್ಟಿಕಲ್ ಕ್ರಮಗಳು. ನೀರಿನ ಧಾರೆ ಮಾಡಿ, ಅಷ್ಟು ಬಿಟ್ಟು ಮತ್ತೇನು. ಕಿವಿಗೆ ಕಸ, ಎಲ್ಲೆಲ್ಲೋ ಕೆಲಸ ಮಾಡ್ತಿರ್ತೇವೆ, ಕಿವಿಗೇನೋ ಕಸ ಹೋಗುತ್ತೆ, ಕಿವಿ ಒಳಗಡೆ ಯಾವುದೋ ಹುಳ ಹಪ್ಪಟೆ ಹೋಗುತ್ತೆ, ಅಯ್ಯೋ ಏನು ಮಾಡೋದು, ಕಿವಿಯೊಳಗೆ ಹೋಯ್ತಲ್ಲಪ್ಪ ಇನ್ನೇನು ಮಾಡೋದು ಅಂತ ಒದ್ದಾಡ್ತೇವೆ. ಏನೂ ಮಾಡಬೇಡಿ, ಪ್ರಥಮ ಚಿಕಿತ್ಸೆ ಬೇಕಾಗಿಲ್ಲ, ಏನೂ ಇಲ್ಲ. ನಿಧಾನವಾಗಿ ವೈದ್ಯ ಹತ್ರ ಹೋಗಿ ಕಣ್ಣಾವೆ ನೋಡಿ ತೆಗೆಸ್ಕೊಳ್ಳಿ. ನಮ್ಮಲ್ಲಿ ಇದಕ್ಕೇನು ಮಾಡ್ತೇವೆ ಅಂದರೆ ಕುಗ್ಗೆ ಕಡ್ಡಿ ಹಾಕಿ ಅದನ್ನು ತೆಗಿಯೋಕೆ ಹೋಗ್ತವೆ. ಅದನ್ನು ತೆಗಿಯೋಕೆ ಹೋಗೋದು ದೊಡ್ಡ ಅಪಾಯ. ಕಾರಣ, ಒಳಗಡೆ ಕಿವಿಯ ತಮಟೆ ಇರುತ್ತೆ. ನೀವು ಕಣ್ಣಿಗೆ ಕಾಣದೆ ಏನಾದರೂ ಕುಗ್ಗೆ ಹಾಕಿ ತೆಗೆದ್ರೆ ಆ ತಮಟೆಗೆ ಡ್ಯಾಮೇಜ್ ಮಾಡಿ ಶಾಶ್ವತವಾದ ಕಿವುಡನ್ನು ಕೊಡ್ತೀವಿ. ಹಾಗೆ ಮಾಡಬೇಡಿ, ಅದನ್ನು ಹಾಗೇ ಬಿಟ್ಟು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ. ಇನ್ನು ಒಂದು ವಿಶೇಷವಾದ ಸನ್ನಿವೇಶ, ನಮ್ಮ ರೈತರುಗಳು ಜಮೀನಲ್ಲಿ ಕೆಲಸ ಮಾಡಬೇಕಾದ್ರೆ ಹುಳು ಹಪ್ಪಟೆಗಳು ಕಿವಿಯೊಳಗೆ ಹೋಗ್ತವೆ. ಆವಾಗ ಭಾಳ ಬಾಧೆ ಆಗುತ್ತೆ, ಗುಯ್ಯೋ ಅಂತ ಅವು ಶಬ್ದ ಮಾಡ್ತಿರ್ತವೆ, ಏನೋ ಆಗೋಗ್ಬಿಡುತ್ತಂತ. ಅದನ್ನು ಹೇಗೆ ನಿಭಾಯಿಸೋದು? ಅದಕ್ಕೇನೂ ಮಾಡಬೇಕಾಗಿಲ್ಲ. ಒಂದು ಕಡೆ ಮಗ್ಲಲ್ಲಿ ಮಲ್ಕೊಂಡು ಕಿವಿಗೆ ಒಂದು ಸ್ವಲ್ಪ ನೀರು ಹಾಕಿ ಹತ್ತಿ ಹಾಕಿ ಇಡಿ. ಆ ಹುಳ ಆ ನೀರಲ್ಲಿ ಸತ್ತೋಗುತ್ತೆ, ಅದು ಪಾಡಿಗೆ ಅದು ಬಿದ್ಕೊಂಡಿರುತ್ತೆ. ನಿಧಾನ ಹೋಗಿ ತೆಗೆಸಿ. ಇದನ್ನು ಬಿಟ್ಟು ಮತ್ತೇನೂ ಮಾಡಬೇಡಿ. ಮೂಗಿ ಕಸ, ಅದರಲ್ಲೂ ಮುಖ್ಯವಾಗಿ ಸಣ್ಣ ಮಕ್ಕಳು ಏನೇನೋ ಆಟ ಸಾಮಾನು ಆಡ್ತಾ ಇರ್ತವೆ, ಇದ್ದಕ್ಕಿದ್ದಾಗೆ ಮೂಗೊಳಗೆ ಹಾಕ್ಕೊಳ್ತವೆ, ಯಾವುದೋ ಬೀಜ ಏನೇನೋ ಹಾಕೋತವೆ. ಅದನ್ನು ತೆಗ್ಸೋದಕ್ಕೆ ನಮ್ಮಲ್ಲಿ ಭಾಳ ಸಾಹಸ ಮಾಡ್ತವೆ. ನಶ್ಯ ಸೇರಿಸೋದು ಮಗುವಿಗೆ, ಆ ಮಗುವಿಗೆ ತಲೆ ಮೇಲೆ ಹೊಡೆಯೋದು, ಏನೇನೋ ಮಾಡ್ತವೆ. ದಯವಿಟ್ಟು ಅಂಥದ್ದೆಲ್ಲ ಏನೂ ಮಾಡಬೇಡಿ, ಸುಮ್ಮನೆ ಬಿಡಿ ಅದನ್ನು. ಸ್ವಲ್ಪ ಹೊತ್ತು ಏನೂ ಆಗೋಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೆಗೆಸೋದು ಭಾಳ ಒಳ್ಳೆಯದು. ಒಂದು ಮೂಗಿನ ಹೊಳ್ಳೆ ಒಳಗೆ ಒಂದು ಕಸ 1 ಗಂಟೆ 2 ಗಂಟೆ ಇದ್ದರೆ ಏನೂ ತೊಂದರೆ ಆಗೋಲ್ಲ. ಮೂಗಿನಲ್ಲಿ ಇದ್ದಕ್ಕಿದ್ದಂಗೆ ರಕ್ತಸ್ರಾವ ಆಗೋದು, ಇದು ಸರ್ವೇ ಸಾಮಾನ್ಯ. ಎಷ್ಟೋ ಜನರಿಗೆ ಆಗುತ್ತೆ. ಬಿಸಿಲಲ್ಲಿ, ಶಾಲೆಗಳಲ್ಲಿ ಇದ್ದಕ್ಕಿದ್ದಂಗೆ ಬಳ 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 ಮೂಗಲ್ಲಿ ರಕ್ತ ಬರಕ್ಕೆ ಶುರುವಾಗುತ್ತೆ. ಏನು ಮಾಡೋದು ಅಂತ ಗೊತ್ತಾಗಲ್ಲ, ಅದು ಭಾಳ ಗಾಬರಿ ಗಡಿಬಿಡಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಮಾಡಬೇಕಾದ ಪ್ರಥಮ ಚಿಕಿತ್ಸೆ ಏನಪ್ಪ ಅಂದರೆ, ಮೂಗಿನ ಹೊಳ್ಳೆಯನ್ನು 5 ನಿಮಿಷ ಒತ್ತಿ ಹಿಡೀರಿ. 2 ಹೊಳ್ಳೆ ಬೇಕಾದರೆ ಒತ್ತಿ ಹಿಡೀರಿ, ಬಾಯಲ್ಲಿ ಉಸಿರಾಡಲಿ. ಆವಾಗ ತನ್ನಿಂದ ತಾನೇ ಆ ರಕ್ತಸ್ರಾವ ನಿಂತು ಹೋಗುತ್ತೆ. ಮತ್ತೇನು ಮಾಡೋಕ್ಕೋಗ್ಬೇಡಿ. ಮೂಗಿಗೆ ಏನಾದ್ರು ಬೇಡದ ಔಷಧಿಗಳನ್ನೆಲ್ಲ ಹಾಕಬೇಡಿ. ಸಾಮಾನ್ಯವಾಗಿ ಇನ್ನೊಂದು ದೊಡ್ಡ ಸನ್ನಿವೇಶ ನಮ್ಮಲ್ಲಿ ಭಾಳ ಜನರಿಗೆ ತಪ್ಪು ಕಲ್ಪನೆ ಇರೋದು ಫಿಟ್ಸ್ ಬರೋದು, ಮೂರ್ಛೆ ರೋಗ ಅಂತ ಹೇಳ್ತೇವೆ. ಮೂರ್ಛೆ ರೋಗ ಅಂದರೆ ಏನು? ಇದ್ದಕ್ಕಿದ್ದಂಗೆ ಕೈಕಾಲು ನಡ್ಗೋದು, ಕಣ್ಣು ಮೇಲೆ ಹೋಗೋದು, ಬಾಯಲ್ಲಿ ಒಂದಷ್ಟು ನೊರೆ ಬರ್ತದೆ, ಬಾಯಲ್ಲಿ ಕೆಲವು ಸತಿ ಆ ನೊರೆ ಜೊತೆಗೆ ರಕ್ತನೂ ಬರ್ಬೋದು. ಇದೆಲ್ಲ ಆದ ನಂತರ ರೋಗಿ ಪ್ರಜ್ಞಾಹೀನನಾಗ್ತಾನೆ. ಇದನ್ನು ನೋಡಿದ ಕೂಡಲೇ ನಮ್ಮಲ್ಲಿ ಮೊದಲ ಪ್ರಕ್ರಿಯೆ ಏನಪ್ಪ ಅಂದರೆ ಕಬ್ಬಣ ಹುಡ್ಕೋದು. ಕಬ್ಬಣದ ಮೊಳೆ ಎಲ್ಲಿದೆ, ಕಬ್ಬಣ ಎಲ್ಲಿದೆ ಅಂತ ಹುಡುಕಿ ತನ್ನ ಕೈ ಕೊಡೋಕೆ ನೋಡ್ತಾರೆ. ಅದಕ್ಕಿಂತ ದೊಡ್ಡ ಅಪಾಯ ಇನ್ನೊಂದಿಲ್ಲ. ಆ ಕಬ್ಬಣ ಕೈ ಕೊಡೋದ್ರಿಂದ ಅವನಿಗೆ ಇನ್ನೂ ಫಿಟ್ಸ್ ಬರ್ತಾ ಇದ್ವೆ, ಆ ಫಿಟ್ಸ್ ಬರೋ ಕೈಯಲ್ಲೇನೆ ಆ ಕಬ್ಬಣದ ಮೂಳೆ ತಗೊಂಡು ಕಣ್ಣಿಗೋ ಮೂಗಿಗೋ ಚುಚ್ಕೊಳ್ಬೋದು. ಅದನ್ನು ಅದೆಲ್ಲ ಕೊಡಬೇಡಿ. ಅವೆಲ್ಲ ಕೊಡೋದ್ರಿಂದ ಫಿಟ್ಸನ್ನು ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಫಿಟ್ಸ್ ಅನ್ನೋದು ಅದರ ಶಬ್ದದ ಅರ್ಥ ಇದ್ದಾಗೆ ಕ್ಷಣ ಮಾತ್ರವಾದಂಥ ಕಾಯಿಲೆ. ನೀವು ಏನೇ ಮಾಡಿ ಏನೇ ಮಾಡದೇವಿ 1 ನಿಮಿಷ ಅಥವಾ 2 ನಿಮಿಷ ತನ್ನಿಂದ ತಾನೇ ನಿಂತು ಹೋಗ್ತದೆ. ಕಬ್ಬಣ ಕೊಡಿ, ಚಿನ್ನ ಕೊಡಿ, ಬೆಳ್ಳಿ ಕೊಡಿ, ಏನು ಕೊಟ್ಟು ನಿಂತು ಹೋಗ್ತದೆ. ಆ ಟೈಮ್ನಲ್ಲಿ ಏನು ಮಾಡಬೇಕು? ಆ ರೋಗಿಗೆ ಆ ಫಿಟ್ಸಿಂದ ಇನ್ನೂ ಹೆಚ್ಚಿನ ತೊಂದರೆ ಆಗದಿದ್ದಂತೆ ಅವನನ್ನು ಸರಿಯಾದ ರೀತಿಯಲ್ಲಿ ರಕ್ಷಣೆ ಮಾಡಬೇಕು. ಪಕ್ಕದಲ್ಲಿ ಏನಾದರೂ ಬೆಂಕಿ, ಅಪಘಾತದ ವ್ಯವಸ್ಥೆಗಳಿದ್ದರೆ ಅದರಿಂದ ದೂರ ಮಲಗಿಸ್ಬೇಕು. ಕೆಳಗೆ ಬೀಳುವಂಗಾದರೆ ನೆಲದ ಮೇಲೆ ಅವನನ್ನು ಮಗ್ಲಲ್ಲಿ ಮಲಗಿಸ್ಬೇಕು. ಬೋರ್ಲಾಗಿ ಮಲಗಿಸ್ಬಾರ್ದು, ಕೌಚು ಮಲಗಿಸ್ಬಾರ್ದು, ಮಗ್ಗಲಾಗಿ ಮಲಗಿಸ್ಬೇಕು. ಕಾರಣ ಏನಂದರೆ ಅಂಗಾತ ಅಥವಾ ಬೋರ್ಲಾಗಿ ಮಲಗಿಸಿದ್ರೆ ಕೆಲವು ಟೈಮ್ ಫಿಟ್ಸ್ ಬಂದಾಗ ವಾಂತಿ ಆಗೋ ಚಾನ್ಸ್ ಇರುತ್ತೆ. ಈ ವಾಂತಿ ಲಂಗ್ಸಿಗೆ ಹೋಗಿ ಅದರಿಂದ ಉಸಿರಾಟಕ್ಕೆ ತೊಂದರೆಯಾಗಿ ಜೀವನೇ ಹೋಗ್ಬೋದು. ಮಗ್ಲಲ್ಲಿ ಮಲಗಿಸಿದ್ರೆ ವಾಂತಿ ಗಿಂತಿ ಅದು ಹೊರಗೆ ಬರುತ್ತೆ. ಇದು ಫಿಟ್ಸಿಗೆ ಸಾಮಾನ್ಯವಾಗಿ ನಾವು ಮಾಡಬೇಕಾದಂಥ ಪ್ರಕ್ರಿಯೆ. ಅದು ಬಿಟ್ಟು ಮತ್ತೇನು ಮಾಡೋಕ್ಕೆ ಹೋಗಬಾರ್ದು. ಇದ್ದಕ್ಕಿದ್ದಂಗೆ ಜ್ವರ ಬರುತ್ತೆ. ಜ್ವರಗಳಿಗೆ ಕಾರಣ ಹಲವಾರು. ಜ್ವರ ಬಂದಾಗ ಏನು ಮಾಡಬೇಕು? ಜ್ವರ ಬಂದಾಗ ಒಂದು ಕಡೆಯಿಂದ ಥಂಡಿ ಆಗುತ್ತೆ ಅಂತ ಕಂಬಳಿ ತಂದು ಹೊಚ್ತವೆ, ತಲೆಗೆ ಐಸ್ ಪಟ್ಟಿ ಕಟ್ತವೆ, ಏನೇನೋ ಮಾಡ್ತವೆ. ಏನೂ ಮಾಡಬೇಡಿ. ಜ್ವರ ಬಂದಾಗ ಮಾಡಬೇಕಾದ ಏನಪ್ಪ ಅಂದರೆ, ಸಾಧ್ಯವಾದರೆ ಮನೆಯಲ್ಲಿ ಥರ್ಮಾಮೀಟರ್ ಇದ್ದರೆ ಟೆಂಪ್ರೇಚರ್ ಎಷ್ಟಿದೆ ನೋಡಿ, 99, 100 ಇದ್ದರೆ ಅಲ್ಲಿಗೆ ಬಿಡಿ. ಅದಕ್ಕಿಂತ ಜಾಸ್ತಿ ಹೋದರೆ ನೀವು ತಲೆಗೆ ಐಸ್ ಪಟ್ಟಿ ಕಟ್ಟೋದು, ತಲೆ ಮೇಲೆ ಐಸ್ ಇಡೋದ್ರಿಂದ ಟೆಂಪ್ರೇಚರ್ ಡೌನ್ ಆಗೋದಿಲ್ಲ. ಅದು ಬದಲು ಒಂದು ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಒಂದು ಟವಲ್ ತಗೊಂಡು ಉಗುರು ಬೆಚ್ಚಗಿನ ನೀರಿನಲ್ಲಿ ಇಡೀ ಮೈಯನ್ನು ಒರೆಸಿ, ಆವಾಗ ಟೆಂಪ್ರೇಚರ್ ತನ್ನಿಂದ ತಾನೇ ಡೌನ್ ಆಗುತ್ತೆ. ಅಯ್ಯೋ ನೀರು ಹಾಕಿದ್ರೆ ಥಂಡಿ ಆಗುತ್ತೆ, ಏನೂ ಆಗೋಲ್ಲ. ಜ್ವರ ಗಿರ ಬಂದವರಿಗೆ ಕಿಟಕಿ ಬಾಗಿಲೆಲ್ಲ ತೆಗೆದು ಮಲಗಿಸಿ ಈ ಕೆಲಸ ಮಾಡಿ. ನಿಮ್ಮ ಹತ್ತಿರ ಎಲ್ಲಾದರೂ ಪ್ಯಾರಾಸಿಟಮಾಲ್ ಮಾತ್ರೆ ಇದ್ದರೆ ಒಂದು ಮಾತ್ರೆ ನುಂಗಿಸಿ, ಅದು ಬಿಟ್ಟು ಮತ್ತೇನೂ ಮಾಡೋದಕ್ಕೆ ಹೋಗಬೇಡಿ. ಒಟ್ಟಾದ ಮೇಲೆ ಪ್ರಥಮ ಚಿಕಿತ್ಸೆಯ ಮೂಲ ಸಂದೇಶ ಏನಪ್ಪ ಅಂತ ಹೇಳಿದರೆ, ನಾವು ಸಾಮಾನ್ಯವಾಗಿ ರೈಸ್ ಅಂತ ಹೇಳ್ತೇವೆ. RICE ಅಂದರೆ ಸಾಮಾನ್ಯವಾಗಿ ಪ್ರಥಮ ಚಿಕಿತ್ಸೆ ಕೊಟ್ಟಾದ ನಂತರ ಅವರಿಗೆ ವಿಶ್ರಾಂತಿ ಬೇಕು, ರೆಸ್ಟ್ ಕೊಡಿ, ಅವರನ್ನು ಓಡಾಡೋಕ್ಕೆ ಬಿಡಬೇಡಿ. ಎರಡನೇದು, ಐಸ್, ನಾನು ಹೇಳಿದ್ರೆ ಕೋಲ್ಡ್ ಪ್ಯಾಕ್. ಸಾಮಾನ್ಯವಾಗಿ ನಾವೇನಾದರೂ ಉಳುಕಿದ್ವೆ, ಎಲ್ಲಾದರೂ ಇದಾದರೆ ಬಿಸಿನೀರಿನ ಶಾಖ ಕೊಡೋಕೆ ಹೋಗ್ತೇವೆ, ಅದನ್ನು ಮಾಡಬೇಡಿ. ಐಸನ್ನು ತಂದು ಇಡಿ ಅಥವಾ ತಣ್ಣೀರಿನ ಬಟ್ಟೆಯನ್ನು ಆ ಗಾಯದ ಜಾಗದ ಮೇಲೆ ಅಥವಾ ಉಳುಕಿನ ಜಾಗದ ಮೇಲೆ ಇಡಿ, ಉಪಶಮನ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ರಕ್ತಸ್ರಾವ ಆಗ್ತಾ ಇದ್ದರೆ ಅದ್ರ ಮೇಲೆ ಬಟ್ಟೆಯನ್ನಿಟ್ಟು ಒತ್ತಿ ಹಿಡಿಯುವೆ. ಆ ಒತ್ತಿ ಹಿಡಿಯೋದ್ರಿಂದ ರಕ್ತಸ್ರಾವ ನಿಲ್ತದೆ. ಆಮೇಲೆ ಯಾವ ಭಾಗಕ್ಕೆ ಆಘಾತ ಆಗಿರ್ತದೋ ಅದನ್ನು ಎತ್ತಿ ಹಿಡಿಯುವೆ. ಇದಿಷ್ಟು ಮಾಡಿ ಸಾಧ್ಯವಾದಷ್ಟು ಜಾಗ್ರತೆ ರೋಗಿಯನ್ನು ಆಸ್ಪತ್ರೆಗೋ ವೈದ್ಯರ ಜಾಗಕ್ಕೆ ತಗೊಂಡೋಗಿ ಇಷ್ಟನ್ನು ಪ್ರಥಮ ಚಿಕಿತ್ಸೆಗೆ ಬಂದಂತೆ ಹೇಳಿ ನನ್ನ ಈ ಕೆಲವು ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಸಾಮಾನ್ಯವಾಗಿ ಎಲ್ಲ ಜನರಲ್ಲೂ ಇದು ಇರಬೇಕಾದ ಮಾಹಿತಿ. ಸಾಧ್ಯವಾದರೆ ಪ್ರಥಮ ಚಿಕಿತ್ಸೆ ಬಗ್ಗೆ ಎಲ್ಲವೂ ಸುಸೂತ್ರವಾದ ತರಬೇತಿ ಪಡ್ಕೊಂಡು ಮಾಡೋದಕ್ಕೆ ಪ್ರಯತ್ನ ಪಡಬೇಕಂತ ಹೇಳ್ತಾ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪರವಾಗಿ ನಮ್ಮ ಆಕಾಶವಾಣಿ ಭದ್ರಾವತಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ ಅಮೃತ ಮಹೋತ್ಸವ ಸಮಯದಲ್ಲಿ ಅವರಿಗೂ ಒಂದು ಒಳ್ಳೆಯ ಅರ್ಥಪೂರ್ಣವಾದ ಕಾರ್ಯಕ್ರಮ, ನಮಗೂ ಜನಸಾಮಾನ್ಯರನ್ನು ತಲುಪೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆ ಹೇಳಿ ನಮಸ್ಕಾರ.
ಇದುವರೆಗೂ ಪ್ರಥಮ ಚಿಕಿತ್ಸೆ ಈ ಕುರಿತು ಮಾಹಿತಿ ನೀಡಿದವರು ಡಾ.ಪಿ.ನಾರಾಯಣ್.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
IMA ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.